ಮಹಾಭಾರತ ಯುದ್ಧದ ನಂತರ ಗಾಂಧಾರಿ ತಮ್ಮ 100 ಜನ ಪುತ್ರರ ಸಾವಿನ ದುಃಖದಲ್ಲಿದ್ದಾಗ ಶ್ರೀಕೃಷ್ಣ ಅವರನ್ನು ಸಮಾಧಾನಪಡಿಸಿ ಧೃತರಾಷ್ಟ್ರ ಮತ್ತು ಗಾಂಧಾರಿ ಪಾಂಡವರನ್ನು ಆಶೀರ್ವದಿಸುವಂತೆ ಮಾಡುತ್ತಾನೆ. ಗಾಂಧಾರಿಯು ಪಾಂಡವರಿಗಿಂತ ಶ್ರೀಕೃಷ್ಣನ ಮೇಲೆ ಹೆಚ್ಚು ಕೋಪಗೊಂಡಿದ್ದಳು. ಏಕೆಂದರೆ ಮಹಾಭಾರತ ಯುದ್ಧದ 100 ಜನ ಕೌರವರು ಮರಣ ಹೊಂದುತ್ತಾರೆ ಎಂಬುದು ಶ್ರೀಕೃಷ್ಣನಿಗೆ ಮೊದಲೇ ತಿಳಿದಿತ್ತು. ಆದರೂ ಅವನು ಯುದ್ಧಕ್ಕೆ ಸಹಾಯ ಮಾಡಿದನು ಎಂಬುದು ಆಕೆಯ ಕೋಪಕ್ಕೆ ಕಾರಣವಾಯಿತು. ಅಷ್ಟೇ ಅಲ್ಲ, ಶ್ರೀಕೃಷ್ಣ ಮನಸ್ಸು ಮಾಡಿದ್ದರೆ ಯುದ್ಧವನ್ನು ನಿಲ್ಲಿಸಬಹುದಾಗಿತ್ತು. ಆದರೂ ಯುದ್ಧ ಮಾಡಲು ಮುಂದಾದನು. ಇದರಿಂದ ಗಾಂಧಾರಿಗೆ ತುಂಬ ಕೋಪ ದುಃಖಕ್ಕೆ ಒಳಗಾಗಿದ್ದಳು. ಗಾಂಧಾರಿಯು ಶ್ರೀಕೃಷ್ಣನನ್ನು ಶಪಿಸುತ್ತಿರುವಾಗ ಶ್ರೀಕೃಷ್ಣನ ಮುಖದಲ್ಲಿ ಸ್ವಲ್ಪ ನಗು ಮೂಡಿತು. ಈ ಮುಗುಳ್ನಗೆಯನ್ನು ಕಂಡು ಗಾಂಧಾರಿಯು ಇನ್ನಷ್ಟು ಕೋಪಗೊಂಡು ತನ್ನ ಕುಲವು ನಾಶವಾದಂತೆ ನಿನ್ನ ಕುಲವು ನಾಶವಾಗಬೇಕೆಂದು ಶ್ರೀಕೃಷ್ಣನನ್ನು ಶಪಿಸುತ್ತಾಳೆ. ಹಾಗೆಯೇ ಶ್ರೀಕೃಷ್ಣ ಸಂಪೂರ್ಣ ಕುಲವು ನಾಶವಾಗುತ್ತದೆ. ದುಃಖಿತ ತಾಯಿಯ ಬಾಯಿಯಿಂದ ಬಂದ ಶಾಪವನ್ನು ಶ್ರೀಕೃಷ್ಣ ಸ್ವೀಕರಿಸಿದನು. ಮಹಾಭಾರತ ಯುದ್ಧದ ನಂತರ ಪಾಂಡವರು ಮತ್ತು ದ್ರೌಪದಿ ಸಾಮಾನ್ಯ ಜೀವನವನ್ನು ನಡೆಸಲು ಪ್ರಯತ್ನಿಸಿದರು. ಆದರೆ ತಮ್ಮ ಸಹೋದರರು ಮತ್ತು ಹಿರಿಯರನ್ನು ಕೊಂದ ಪಾಪ ಪ್ರಜ್ಞೆಯು ಅವರ ಮನಸ್ಸಿನಿಂದ ಹೊರ ಹೋಗಲಿಲ್ಲ. ಈ ರಾಜ್ಯ ಅಥವಾ ಸಿಂಹಾಸನವನ್ನು ಪಡೆಯಲು ಅವರು ಅಂತಹ ರಕ್ತ ಯುದ್ಧವನ್ನು ಮಾಡಬೇಕೇ ಎಂದು ಅವರು ಪದೇ ಪದೇ ಯೋಚಿಸಲು ಪ್ರಾರಂಭಿಸಿದರು. ಮಹಾಭಾರತ ಯುದ್ಧದ ನಂತರ ಪಾಂಡವರು 35-36 ವರ್ಷಗಳ ಕಾಲ ಹಸ್ತಿನಾಪುರದ ಸಿಂಹಾಸನವನ್ನು ಆಳಿದರು. ಅದೇ ಕಾಲಕ್ಕೆ ಶ್ರೀಕೃಷ್ಣನು ದ್ವಾರಕಾವನ್ನು ಆಳಿದರು. ಆದರೆ ಅವನ ಸುತ್ತಲೂ ಹೆಚ್ಚುತ್ತಿರುವ ಭೀಕರ ಘಟನೆಗಳಿಂದ ಶ್ರೀಕೃಷ್ಣನಿಗೆ ಭೂಮಿಯ ಮೇಲೆ ವಾಸಿಸಲು ಆಸಕ್ತಿ ಇರಲಿಲ್ಲ. ಮಾನವ ದೇಹವನ್ನು ತೊರೆದು ವೈಕುಂಠಕ್ಕೆ ಮರಳಲು ಮುಂದಾದರು. ಶ್ರೀಕೃಷ್ಣನು ಗಾಂಧಾರಿಯಿಂದ ತನ್ನ ಯದುವಂಶವು ನಾಶವಾಗಲೆಂದು ಶಾಪವನ್ನು ಪಡೆದನು. ತಾನು ಈ ಭೂಮಿಯ ಮೇಲೆ ಇರುವಾಗ ಈ ಶಾಪವನ್ನು ಪೂರೈಸಲು ಸಾಧ್ಯವಿಲ್ಲ ಎಂದು ಶ್ರೀಕೃಷ್ಣನಿಗೆ ತಿಳಿದಿತ್ತು. ಯಾರ ಕೈಯಿಂದ ತನ್ನ ಸಾವು ಖಚಿತ ಎಂಬುದು ಶ್ರೀಕೃಷ್ಣನಿಗೂ ಗೊತ್ತಿತ್ತು. ಹಾಗಾಗಿ ತನ್ನ ಸಾವಿನ ದಿನ ಬಂದಾಗ ಕಾಡಿನಲ್ಲಿ ವಿಶ್ರಮಿಸಲು ಹೋಗಿ ಬಾಣಕ್ಕೆ ಗುರಿಯಾಗುತ್ತಾನೆ. ಈ ಬಾಣವು ಶ್ರೀಕೃಷ್ಣನ ಕಾಲಿಗೆ ತಗುಲಿ ಬಾಣದಲ್ಲಿದ್ದ ವಿಷವು ಶ್ರೀಕೃಷ್ಣನ ದೇಹವನ್ನು ಸೇರಿಕೊಂಡಿತು. ಇದರಿಂದ ಶ್ರೀಕೃಷ್ಣನು ಮರಣ ಹೊಂದುತ್ತಾನೆ. ಭಗವತ್ ಪುರಾಣದ ಪ್ರಕಾರ ಶ್ರೀಕೃಷ್ಣನು ಭೂಮಿಯನ್ನು ತೊರೆದಾಗ ಅವನಿಗೆ 125 ವರ್ಷ. ಶ್ರೀಕೃಷ್ಣನ ಮರಣದ ಸುದ್ದಿ ಪಾಂಡವರಿಗೆ ತಲುಪಿದಾಗ ಅವರು ತುಂಬ ಅಸಮಾಧಾನಗೊಂಡರು ಮತ್ತು ಈ ಭೂಮಿಯನ್ನು ತೊರೆಯಲು ನಿರ್ಧರಿಸಿದರು. ಶ್ರೀಕೃಷ್ಣನು ತನ್ನ ಮಾನವ ದೇಹವನ್ನು ತೊರೆದ ನಂತರ ದ್ವಾರಕೆಯಲ್ಲಿ ಅವ್ಯವಸ್ಥೆ ಉಂಟಾಯಿತು. ಊರಿನವರೆಲ್ಲ ಮದ್ಯ, ಮಾದಕ ವಸ್ತುಗಳ ಸೇವನೆಯಂತಹ ಕೆಟ್ಟ ಅಭ್ಯಾಸಗಳನ್ನು ರೂಢಿಸಿಕೊಂಡರು. ತಮ್ಮ ಸ್ವಾರ್ಥದಿಂದಾಗಿ ಎಲ್ಲರೂ ಪರಸ್ಪರ ದ್ವೇಷ, ಕೋಪ ಮತ್ತು ಅಸೂಯೆಯಂತಹ ನಕಾರಾತ್ಮಕ ಭಾವನೆಗಳನ್ನು ಹೊಂದಲು ಪ್ರಾರಂಭಿಸಿದರು. ಶ್ರೀಕೃಷ್ಣನ ಮರಣದ 36 ವರ್ಷಗಳ ನಂತರ ಕಲಿಯುಗ ಪ್ರಾರಂಭವಾಯಿತು. ಸಮಾಜದಲ್ಲಿ ಹರಡುತ್ತಿರುವ ಕೆಡುಕುಗಳು ಕಲಿಯುಗ ಸಮೀಪಿಸುತ್ತಿರುವ ಸಂಕೇತವಾಗಿತ್ತು. ಎಷ್ಟು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ನಿಮ್ಮೆಲ್ಲರ ಬದುಕು ಬಂಗಾರವಾಗಲಿ. ನಮಸ್ತೆ.